ಐ ಅಕ್ಷರ ಸ್ವರ ಚಿಹ್ನೆ ಗುಣಿತಾಕ್ಷರವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಐ ಅಕ್ಷರ ಐತ್ವ, ಕ ಅಕ್ಷರಕ್ಕೆ ಐತ್ವ ಸೇರಿದಾಗ ಕ ಐತ್ವ ಕೈ, ರ ಅಕ್ಷರಕ್ಕೆ ಐತ್ವ ಸೇರಿದಾಗ ರ ಐತ್ವ ರೈ, ತ ಅಕ್ಷರಕ್ಕೆ ಐ ಸೇರಿದಾಗ ತ ಐತ್ವ ತೈ ಆಗುತ್ತೆ. ನೋಡ್ತಾ ಇದ್ವಿ. ಐ ಸ್ವರಾಕ್ಷರ, ಸ್ವರ ಚಿಹ್ನೆ, ಗುಣಿತಾಕ್ಷರಕ್ಕೆ ಐತ್ವ ಸೇರಿದಾಗ ಯಾವ ರೀತಿಯಾಗಿ ನಾವು ಅಕ್ಷರಗಳನ್ನು ಪ್ರೊನೌನ್ಸ್ ಮಾಡ್ತಿದ್ವಿ ಅಂತ. ಈಗ ಕಾಗೆ ಐತ್ವ ಕೈ, ಸಾಗೆ ಐತ್ವ ಸೈ, ನಿ ಕ ಸೈನಿಕ, ನಾಗೆ ಐತ್ವ ನೈ, ದಿ ಲೆ ನೈದಿಲೆ, ವಾಗೆ ಐತ್ವ ಪೈ ರಿ ವೈರಿ, ಶಾಗೆ ಐತ್ವ ಶೈ ವ ಶೈವ, ಹಾಗೆ ಐತ್ವ ಹೈ the ಹೈದ, ಮಾಗೆ ಐತ್ವ ಮೈ. ನೆಕ್ಸ್ಟು ಪಾಗೆ ಐತ್ವ ಪೈ ರು ಪೈರು, ಜಾಗೆ ಐತ್ವ ಜೈ ಲು ಜೈಲು, ದಾಗೆ ಐತ್ವ ದೈ ವ ದೈವ, ಟಾಗೆ ಐತ್ವ ಟೈ ರು ಟೈರು, ಡಾಗೆ ಐತ್ವ ಡೈ ರಿ ಡೈರಿ, ಶಾಗೆ ಐತ್ವ ಶೈ ವ ಶೈವ, ಗಾಗೆ ಐತ್ವ ಗೈ ರು ಗೈರು, ರಾಗೆ ಐತ್ವ ರೈ ತ ರೈತ, ತಾಗೆ ಐತ್ವ ತೈ ಲ ತೈಲ, ಬಾಗೆ ಐತ್ವ ಬೈ ರ ವ ಭೈರವ, ಮಾಗೆ ಐತ್ವ ಮೈ ಮ ರೆ ಮೈಮರೆ. ಇದು ಮ ಐತ್ವ ಮೈ ಅಕ್ಷರಗಳು ಅಥವಾ ಐತ್ವ ಅಕ್ಷರಗಳು. ನೆಕ್ಸ್ಟ್ ಸ್ವರ ಅಕ್ಷರ ಔ. ಔನ ಚಿಹ್ನೆ ಔತ್ವ, ಔನ ಚಿಹ್ನೆ ಔತ್ವ. ಕಗೆ ಔತ್ವ ಸೇರಿದಾಗ ಕ ಔತ್ವ ಕೌ, ರಾಗೆ ಔತ್ವ ಸೇರಿದಾಗ ರಾ ಔತ್ವ ರೌ, ಸಾಗೆ ಔತ್ವ ಸೇರಿದಾಗ ಸ ಔತ್ವ ಸೌ. ಈಗ ಔ ಅಕ್ಷರ ಪದಗಳನ್ನು ನೋಡೋಣ. ಔ ಸ್ವರ ಚಿಹ್ನೆ ಮತ್ತು ಔ ಅಕ್ಷರ ಪದಗಳು. ಸ ಔತ್ವ ಸೌ ತೆ ಸೌತೆ, ಪ ಔತ್ವ ಪೌ ರ ಪೌರ, ಜ ಔತ್ವ ಜೌ ಗು ಜೌಗು, ಚ ಔತ್ವ ಚೌ ಲ ಚೌಲ, ಗ ಔತ್ವ ಗೌ ರಿ ಗೌರಿ, ತ ಔತ್ವ ತೌ ರು ತೌರು, ಕ ಔತ್ವ ಕೌ ರವ ಕೌರವ, ಗ ಔತ್ವ ಗೌ ರ ವ ಗೌರವ, ನೋಡಿ, ಗ ಔತ್ವ ಗೌ ರ ವ ಗೌರವ, ಸ ಔತ್ವ ಸೌ ಟು ಸೌಟು, ನ ಔತ್ವ ನೌ ಕೆ ನೌಕೆ, ಮ ಔತ್ವ ಮೌ ನ ಮೌನ, ಕ ಔತ್ವ ಕೌ ತು ಕ ಕೌತುಕ, ಶ ಔತ್ವ ಶೌ ರ ಶೌರ, ತ ಔತ್ವ ತೌ ರು ತೌರು, ಕ ಔತ್ವ ಕೌ ತುಕ ಕೌತುಕ, ರ ಔತ್ವ ರೌದ್ರ ರೌದ್ರ. ನೋಡಿದ್ವಲ್ಲ ಐ ಮತ್ತು ಔ ಅಕ್ಷರ ಪದಗಳನ್ನು. ಹಾಗೆಯೇ ಐ ಮತ್ತು ಔ ಅಕ್ಷರ ಸ್ವರ ಚಿಹ್ನೆಗಳು, ಹಾಗೆಯೇ ವ್ಯಂಜನಗಳ ಜೊತೆ ಸ್ವರ ಚಿಹ್ನೆ ಸೇರಿದಾಗ ಆಗುವಂತಹ ಪದಗಳು.